ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳೋಣ. ಈ ದಿನ ಮಂಗಳವಾರ, ಮಂಗಳ ಅಂದರೆ ಮಂಗಳನ ಆಧಿಪತ್ಯ ಇರ್ತಕ್ಕಂಥ ದಿನ. ದ್ವಾದಶ ರಾಶಿಗಳಿಗೆ ಯಾವ ಒಂದು ಫಲಾನುಫಲಗಳು ಸಿಗುತ್ತೆ ಅಂತಕ್ಕಂಥದ್ದು ನಾವು ನೋಡಿದ್ವಿ. ಈ ಮಂಗಳವಾರ ಸ್ವಲ್ಪ ಮಟ್ಟಿಗೆ ಅಗ್ರೆಸಿವ್ ಆಗಿರ್ತಕ್ಕಂಥ ದಿನ. ಮಂಗಳನ ಆಧಿಪತ್ಯ, ಫಾಸ್ಟಾಗಿ ಕೆಲಸ ಮಾಡಬೇಕು ಅಂದರೆ ಮಂಗಳವಾರ ಕೆಲಸ ಮಾಡ್ಕೊಳ್ಳಿ. ಮಂಗಳವಾರ ಅಮಂಗಳವನ್ನು ಮಾಡಬಾರ್ದು ಅಂತ ನಾವು ಆಲ್ರೆಡಿ ನೋಡಿದ್ದೇವೆ. ಬೇಗ ಗ್ರೋತ್ ಆಗಬೇಕಾಗಿರ್ತಕ್ಕಂಥ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಮಂಗಳವಾರ ಶುಭತ್ವ ಇರ್ತದೆ. ಮಂಗಳ ತತ್ವ ಇರೋದ್ರಿಂದ ಅದರಲ್ಲಿ ತಿಥಿ ನಕ್ಷತ್ರಗಳನ್ನು ನೋಡಿಕೊಂಡು, ಕರಣಗಳನ್ನು ನೋಡಿಕೊಂಡು, ಯೋಗಗಳನ್ನು ನೋಡ್ಕೊಂಡು ಮಾಡ್ತಕ್ಕಂಥದ್ದು ಮುಖ್ಯ. ಹಾಗೆ ಮುಖ್ಯ ವಿಚಾರವಾಗಿ ನಾವು ಮಕ್ಕಳಿಗೆ ಕಣ್ಣು ದೃಷ್ಟಿ ಆಗ್ತಿದೆ. ಹಿಂದಿನ ಕಾಲದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಆ ಕಣ್ಣು ದೃಷ್ಟಿ ತೆಗೆಯೋಕ್ಕೆ ಕೆಲಸವನ್ನು ಮಾಡ್ತಾಯಿದ್ರು. ಅದು ಏನು ಇವತ್ತು ಆ ರೂಢಿ ತಪ್ಪಿದೆ. ಕೆಲವೊಬ್ಬೊಬ್ಬರಲ್ಲಿ ಆ ರೂಢಿ ಇರೋದ್ರಿಂದ ಯೂಶ್ವಲಿ ಮನೆಯಲ್ಲೇ ಕಣ್ಣುದೃಷ್ಟಿಯನ್ನು ನಿವಾರಣೆ ಮಾಡ್ತಾರೆ. ತುಂಬ ಅಳ್ತಾ ಇದೆ ಗುರುಗಳೇ ನನ್ನ ಮಗ, ಮಕ್ಕಳು, ಮಗಳು 4 ತಿಂಗಳು 5 ತಿಂಗಳು ತುಂಬ ವಿಪರೀತವಾಗಿ ಕಣ್ಣು ದೃಷ್ಟಿ. ಈ ಕಣ್ಣು ದೃಷ್ಟಿಯನ್ನು ಕಂಡುಹಿಡಿತಕ್ಕಂಥದ್ದು ವೆರಿ ಡೇಂಜರಸ್, ತುಂಬ ಕಷ್ಟ. ಆ ವಿಚಾರವಾಗಿ ಮಕ್ಕಳಲ್ಲಿ ತುಂಬ ರೋದನೆಗಳು, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು, ಸರಿಯಾಗಿ ಹಾಲು ಕುಡಿದಲೇ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಅದಕ್ಕೆ ನಮ್ಮ ಹಿಂದಿನ ಕಾಲದ ಹಿರಿಕರು ಕೇವಲ ಈ ಒಂದು ಹತ್ತಿಯಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು. ಅಂದರೆ ನಿಮಗೆ ಮುಂದೆ ತಿಳಿಸ್ತೇನೆ ಯಾವ ರೀತಿ ಇರುತ್ತೆ, ಯಾವ ಒಂದು ವಿಧಾನದಲ್ಲಿ ಇದನ್ನೆಲ್ಲ ಮಾಡಿಕೊಂಡ್ರೆ ಕಣ್ಣುದೃಷ್ಟಿ ನಿವಾರಣೆ ಮಕ್ಕಳಲ್ಲಾಗುತ್ತೆ. ಆ ಹಿಂದಿನದನ್ನು ನಾವು ಅನುಸರಣೆಯನ್ನು ಮಾಡ್ತಕ್ಕಂಥ ರೂಢಿಯಲ್ಲಿ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮ್ಯಾಕ್ಸಿಮಮ್ ಆಫ್ಕೋರ್ಸ್ ಇದು ಭಾಳ ಅತ್ಯಂತ ಸರಳವಾಗಿ ವರ್ಕ್ ಆಗ್ತದೆ, ಮಾಡ್ಕೊಳ್ಳಿ. ನನ್ನ ಅನಾಲಿಸಿಸ್ ಪ್ರಕಾರ ಇದೆಲ್ಲ ಮರ್ತಿದ್ದೇವೆ, ಮತ್ತೆ ರಿಮೈಂಡ್ ಮಾಡ್ತಾ ಇದ್ದೇನೆ ಅಷ್ಟೆ. ನೋಡೋಣ ಅದು ಏನು ಅಂತ ತಿಳಿಸ್ಕೊಡ್ತೇನೆ. ಮೊದಲು ಈ ದಿನ ಮಂಗಳವಾರ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮಂಗಳವಾರ ಈ ದಿನ ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಧ್ರುವಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಮೃಗಶೀರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಚಂದ್ರ ಗುರುವಿನೊಟ್ಟಿಗೆ ಗಜಕೇಸರಿ ಯೋಗ. ಈ ದಿನ ಹುಟ್ಟತಕ್ಕಂಥವ್ರು ಸ್ವಲ್ಪ ಗಜಕೇಸರಿ ಯೋಗದಿಂದ ಹುಟ್ಟುತ್ತಾರೆ ಅಂತ ಹೇಳುತ್ತೆ. ಮೆಲಗಿ ಮೃಗಶೀರ ನಕ್ಷತ್ರ ಕುಜನ ನಕ್ಷತ್ರ ಆಗಿರೋದ್ರಿಂದ ಇವರ ಜೀವನ ಪ್ರಾರಂಭ ಗುರುವಿನ ಅಂದರೆ ಕುಜನ ದಶದಿಂದ ಪ್ರಾರಂಭ. ವಿಂಶೋತ್ತರಿ ದಶ ಅಂತ ನಾವು ನೋಡ್ತೀವಿ. ಇದೇ ವಿಂಶೋತ್ತರಿ ದಶ. ನೀವು ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ, ಯಾವ ಪಾದದಲ್ಲಿ ಹುಟ್ಟಿದ್ದೀರಾ, ಅಲ್ಲಿಂದ ಪ್ರಾರಂಭ ಆಗ್ತಕ್ಕಂಥದ್ದು ನಿಮ್ಮ ಜೀವನ. ಮೃಗಶಿರ ನಕ್ಷತ್ರ ಕುಜನ ನಕ್ಷತ್ರ ಆಗಿರೋದ್ರಿಂದ ನಿಮ್ಮ ಜೀವನ ಕುಜ ದಶದಿಂದ ಪ್ರಾರಂಭ. ತದನಂತರ ಬರ್ತಕ್ಕಂಥ ರಾಹುದಶ, ಗುರುದಶ, ಶನಿ ದಶ ಹೀಗೆ ಪ್ರಾರಂಭ ಆಗ್ತದೆ. ಅದನ್ನು ನೋಡ್ಕೋಬೇಕು. ಈ ದಶಾ ವಿಚಾರಗಳನ್ನು ಸರ್ವೇ ಸಾಮಾನ್ಯವಾಗಿ ಸುಮ್ಮನೆ ಏನೋ ಹೇಳ್ತಕ್ಕಂಥದ್ದು ಮಾಡ್ತಾರೆ. ಬಟ್ ದಶಾ ವಿಚಾರಗಳನ್ನು ನಾವು ಮುಂದಿಡಬೇಕು. ಜಾತಕ ವಿಚಾರದಲ್ಲಿ ನೋಡಬೇಕಾದ್ರೆ ಹೆಣ್ಣು ಗಂಡಿನ ಜಾತಕವನ್ನು ನೋಡ್ತಾ ಇರ್ತೀವಿ. ಅಲ್ಲಿ ಕೂಡ ನಾವು ದಶಾಭುಕ್ತಿಗಳ ವಿಚಾರವಾಗಿ ಮಾತಾಡಲೇಬೇಕಾಗುತ್ತೆ, ನೋಡಲೇಬೇಕಾಗ್ತದೆ. ಇದು ಭಾಳ ಕೇರ್ಫುಲ್ಲಾಗಿ ನೋಡಬೇಕು. ಅದನ್ನು ಮುಂದಿನ ದಿನಮಾನಗಳಲ್ಲಿ ತಿಳಿಸ್ಕೊಡ್ತೇನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 3 ಗಂಟೆ 39 ನಿಮಿಷದಿಂದ 5 ಗಂಟೆ 15 ನಿಮಿಷದವರೆಗೆ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 9 ಗಂಟೆ 17 ನಿಮಿಷದಿಂದ 10 ಗಂಟೆ 52 ನಿಮಿಷದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 12 ಗಂಟೆ 25 ನಿಮಿಷದಿಂದ 2 ಗಂಟೆ 2 ನಿಮಿಷ ಮಧ್ಯಾಹ್ನದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 8 ಗಂಟೆ 20 ನಿಮಿಷದಿಂದ 9 ಗಂಟೆ 15 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ 6 ಗಂಟೆ 31 ನಿಮಿಷದಿಂದ 7 ಗಂಟೆ 26 ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಮಿಥುನ ರಾಶಿ, ಗುರುವಿನೊಟ್ಟಿಗೆ ಗಜಕೇಸರಿ ಯೋಗ ಯಾರಿಗೆ ಶುಭವನ್ನ ತರುತ್ತೆ ನೋಡೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ಮ್ಯಾಕ್ಸಿಮಮ್ ಇವತ್ತೂ ಸಹಿತವಾಗಿ ನೀವು ಒಂದಷ್ಟು ಶುಭವನ್ನು ಆ್ಯಕ್ಟಿವ್ನೆಸ್ಸಿಂದ ಜೊತೆಗೆ ಸ್ಪೋರ್ಟಿವ್ನೆಸ್ಸಿಂದ ತಗೊಳ್ತಕ್ಕಂಥದ್ದಿರುತ್ತೆ. ಮೇಷರಾಶಿಯವರು ಆರೋಗ್ಯದ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯವನ್ನು ನೋಡ್ಬೋದು. ಆದರೆ ಸ್ವಲ್ಪ ಮಟ್ಟಿಗೆ ನೋಡಿ, ಜಮೀನು ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥ ದಿನ ಮೇಷರಾಶಿಯವರಿಗೆ. ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಜಾಗರೂಕರಾಗಿರಬೇಕು ಮೇಷರಾಶಿಯವರಿಗೆ. ಆರೋಗ್ಯ ಇದೆ, ಮತ್ತೊಂದಿದೆ, ನಾಲೆಡ್ಜಿಂದ ತಾವು ಎಲ್ಲವನ್ನ ಅಭಿವೃದ್ಧಿಯನ್ನು ಮಾಡ್ಕೊಳ್ತೀರಿ, ದಿನ ಸಹಿತವಾಗಿ ಎಲ್ಲ ಇದೆ. ಆದರೆ ಆ ಹಣದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಮಕ್ಕಳೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಪ್ರೀತಿಯ ವಿಚಾರದಲ್ಲಿ ಅಥವಾ ಪ್ರೀತಿಯ ಸಂಬಂಧಗಳಲ್ಲಿ ಸ್ವಲ್ಪ ಡಿಟ್ಯಾಚ್ಮೆಂಟ್ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಮೇಷರಾಶಿ ಮೃಗಶೀರ ನಕ್ಷತ್ರ ಅಂದರೆ ಮೇಷರಾಶಿಯವರು ಮೃಗಶೀರ ನಕ್ಷತ್ರ ಅಂದರೆ ಕುಜನ ನಕ್ಷತ್ರ ಆಗಿರೋದ್ರಿಂದ ಈ ಕ್ರಿಯೇಟಿವಿಟಿ ಇರ್ತಕ್ಕಂಥವ್ರಿಗೆ, ಸ್ಪೋರ್ಟಿವ್ನೆಸ್ ಇರ್ತಕ್ಕಂಥ, ಸ್ಪೋರ್ಟ್ಸಲ್ಲಿ ಇರ್ತಕ್ಕಂಥವ್ರಿಗೆ, ಇವ್ರಿಗೆಲ್ಲ ಕೂಡ the best day ಕೂಡ.
ಯಾರು ವಿದ್ಯಾರ್ಥಿಗಳಾಗಿದ್ದಾರೋ ಸ್ವಲ್ಪ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಕ್ರಿಯೇಟಿವ್ನೆಸ್ ಜಾಸ್ತಿ ಇರುತ್ತೆ. ಅಣ್ಣ ತಮ್ಮಂದರ ವಿಚಾರದಲ್ಲಿ ಗಲಾಟೆಗಳನ್ನು ಮಾಡ್ಕೋಬೇಡಿ ಈ ದಿನ. ಆಸ್ತಿಯ ವಿಚಾರದಲ್ಲಿ ಸಣ್ಣ ಪುಟ್ಟ ಗಲಾಟೆಗಳಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ ಮೇಷರಾಶಿಯವ್ರಿಗೆ. ಈ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಬಟ್ ಬೇರೆ ವಿಚಾರಗಳನ್ನು ತಗೊಂಡಾಗ ಮೇಷರಾಶಿಯವ್ರಿಗೆ ತಮ್ಮ ಪ್ರಯತ್ನದ ಮೂಲಕ, ಜಸ್ಟ್ ನಾಲೆಜನ್ನು ಉಪಯೋಗಿಸ್ತಕ್ಕಂಥ ಮೂಲಕ ಗೆಲುವನ್ನು ಸಾಧಿಸ್ತೀರಿ. ಜೊತೆಗೆ ಈ ದಿನ ತುಂಬನೇ ಕೋಪಕ್ಕೆ ಬುದ್ಧಿಯನ್ನು, ಅಂದರೆ ಕೋಪದ ಕೈಗೆ ಬುದ್ಧಿಯನ್ನು ಕೊಡಲಿಕ್ಕೆ ಹೋಗಬೇಡಿ. ಇದು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಸಾಧ್ಯವಾದರೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ವಿಚಾರಗಳನ್ನು ನೋಡೋಣ. ವೃಷಭ ರಾಶಿಯವರಿಗೂ ಸಹಿತ ನೋಡಿ, ಒಂದು ವಿಚಾರ ಹಣಕಾಸನು ಮತ್ತು ನಿಮ್ಮ ಮಾತು ಹಣಕಾಸಿನ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ ಏಳಿಗೆ ಸಾಧಿಸ್ತೀರಿ, ಖಂಡಿತ ಒಳ್ಳೆಯದಿದೆ. ಎಲ್ಲವನ್ನ ಸಾಧಿಸದ್ರದು ಸಹಿತ ನಿಮಗೆ ಕೊನೆಯಲ್ಲಿ ಝೀರೋ ಆಗಿಬಿಡ್ತದೆ ಈ ದಿನ. ಒಳ್ಳೆ ಏನೋ ಇವತ್ತು ಒಂದು 25,000 ವ್ಯಾಪಾರ ಮಾಡಿದ್ದೆ, ಅಥವಾ ಈ ದಿನ ಒಳ್ಳೆ ಕಮಿಷನ್ ಬಂದಿತ್ತು, ಇದು ಈ ದಿನ ಯಾವುದೋ ಒಂದು ಹಣಕಾಸಿನ ವ್ಯವಸ್ಥೆಯಲ್ಲಿ ಚೆನ್ನಾಗಿ ಬಂದಿತ್ತು, ಕೊನೆಯಲ್ಲಿ ಅದು ನಷ್ಟವನ್ನು ತೋರಿಸ್ತದೆ. ವಾಹನದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆಯಿಂದ ಓಡಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಮನೆಯಲ್ಲಿ ನಿಮ್ಮದೇ ಆಧಿಪತ್ಯವನ್ನು ಸಾಧಿಸಬೇಕು, ನಂದೇ ಮಾತು ನಡಿಬೇಕು ಅಂತಕ್ಕಂಥ ವಾದವನ್ನು ಕಡಿಮೆ ಮಾಡಿ. ಅಫ್ಕೋರ್ಸ್ ಚೆನ್ನಾಗಿದೆ, ಧನಸ್ಥಾನದಲ್ಲಿ ಗುರು ಇದ್ದಾನೆ, ಚಂದ್ರ ಧನಸ್ಥಾನದಲ್ಲಿದ್ದಾನೆ, ಚತುರ್ಥ ಸ್ಥಾನದಲ್ಲಿ ಕುಜ ಸ್ಥಿತವಾಗಿರ್ತಕ್ಕಂಥದ್ದು. ನೋಡಿ, ಈ ವಿಚಾರದಲ್ಲಿ ಸ್ವಲ್ಪ ಡಿಟ್ಯಾಚ್ಮೆಂಟ್ ಬರ್ತದೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಸ್ವಲ್ಪ ಆಸೆಗಳು, ಕೊರತೆಗಳು ಕಮ್ಮಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಪ್ರೀತಿಯ ಕೊರತೆ ಅಂತ ನೋಡ್ಬಿಟ್ವಿ ವೃಷಭ ರಾಶಿಯವ್ರಿಗೆ. ಬಟ್ ಒಂದು ವಿಚಾರ, ಹಣಕಾಸಿನ ವಹಿವಾಟುಗಳು ಆಗಿರ್ಬೋದು, ಇವೆಲ್ಲ ವಿಚಾರದಲ್ಲಿ ನಿಮಗೆ ಸಂಪಾದನೆ ಆದರೂ ಕೂಡ ಖರ್ಚಾಗ್ತಕ್ಕಂಥದ್ದಿರೋದ್ರಿಂದ ಸಾಧ್ಯವಾದಷ್ಟು ನೀವು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಕೇವಲ ಕೇವಲ ಈ ದಿನ ನೀವು ಆಂಜನೇಯನ ದೇವಸ್ಥಾನ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಅಲ್ಲಿ ಕೆಂಪು ಕಲ್ಸಕ್ಕರೆ ಹಂಚಿ ಶುಭತ್ವ ಆಗ್ತದೆ. Maximum the best remedies. ಹಾಗೆ ವೃಷಭ ರಾಶಿ ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರುತ್ತೆ, ಮೈಂಡು ಟ್ರೆಮೆಂಡಸ್ ಇರ್ತಕ್ಕಂಥದ್ದು ಇರುತ್ತೆ. ಕೆಲವೊಂದು ವಿಚಾರದಲ್ಲಿ ಏಳಿಗೆಯನ್ನು ಸಾಧಿಸ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗಿರುತ್ತೆ. ಆಸ್ತಿಯ ವಿಚಾರದಲ್ಲಿ ಬಂಡವಾಳ ಆಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಚತುರ್ಥ ಭಾವದಲ್ಲಿ ಕುಜ ಇರೋದ್ರಿಂದ ವಿಶೇಷವಾಗಿ ಭೂಮಿಯಿಂದ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಶುಭತ್ವ ಇದರಲ್ಲಿದೆ, ಆದರೆ ದುಡುಕಿನ ನಿರ್ಧಾರಗಳು ಸ್ವಲ್ಪ ಸಮಸ್ಯೆಯನ್ನು ತರ್ತದೆ. ನಾನು ಹೇಳಿದಾಗೆ ಸರಳ ಪರಿಹಾರವನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ದಿನ. ತಮ್ಮ ಮಾತು ನಿರ್ಗಳವಾಗಿರ್ತಕ್ಕಂಥ ನಡೆನುಡಿಗಳು, ಧೈರ್ಯದಿಂದ ಎಲ್ಲವನ್ನ ಸಾಧಿಸ್ತಕ್ಕಂಥದ್ದು, ಕೆಲಸದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥದ್ದು, ಆರೋಗ್ಯದ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದು ಎಲ್ಲವನ್ನ ಈ ದಿನ ಮ್ಯಾಕ್ಸಿಮಮ್ ಮಿಥುನ ರಾಶಿಯವ್ರಿಗೆ ಎತ್ಬಿಡ್ಬೋದು. ಸಣ್ಣ ಸಂಚಾರಗಳು ಕಾಣಿಸ್ತಕ್ಕಂಥದ್ದಿರುತ್ತೆ. ಕೆಲವೊಂದು ವಿಚಾರಗಳಲ್ಲಿ ಡಿಟ್ಯಾಚ್ಮೆಂಟ್ ಬರ್ತದೆ. ಅದರ ವಿಚಾರ, ಯಾವುದರ ವಿಚಾರ, ಸಹೋದರಿಯರ ವಿಚಾರ, ಸಹೋದರ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥದ್ದು ನಿಮ್ಮ ನಡತೆಯಿಂದ.
ಇದನ್ನು ತಿಳ್ಕೊಳ್ಳಿ. ನಿಮ್ಮ ನಡತೆಯಿಂದ ಇಲ್ಲಿ ಸಮಸ್ಯೆ ಬರ್ತದೆ. ನೆರೆಹೊರೆಯವರೊಟ್ಟಿಗಿನ ಬಾಂಧವ್ಯತೆ ಅಥವಾ ನೀವು ಕೆಲಸ ಮಾಡ್ತಕ್ಕಂಥ ಸ್ಥಳದಲ್ಲಿರತಕ್ಕಂಥ ಕೊಲೀಗ್ಸ್ಗಳ ಬಾಂಧವ್ಯತೆ, ಯಾವುದೇ ಒಂದು ವಿಚಾರಗಳನ್ನು ತಗೊಂಡಾಗ ಇಲ್ಲಿ ಕೆಲವೊಂದು ಮನಸ್ತಾಪಗಳು ಈ ರೀತಿ ಬರ್ತದೆ. ನೆರೆಹೊರೆ, ನಿಮ್ಮ ಕೊಲೀಗ್ಸ್, ನಿಮ್ಮ ಸಹಪಾಠಿಗಳು ಅಂತ ನೋಡಿದ್ವಿ. ಅದರ ವಿಚಾರವಾಗಿ ನಿಮ್ಮ ನಡತೆಯನ್ನು ಸರಿಯಾಗಿ ಇಟ್ಕೋಬೇಕಾಗುತ್ತೆ ಮಿಥುನ ರಾಶಿಯವರು. ಮಿಕ್ಕ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಗಜಕೇಸರಿ ಯೋಗದ ಪರಿಣಾಮ ಆಗಿ ಧೈರ್ಯಂ ಸರ್ವತ್ವ ಸಾಧನಂ ಅಂತಕ್ಕಂಥ ಸ್ಲೋಗನ್ ನಿಮಗೆ ಅಪ್ಲೈಕಬಲ್ ಆಗ್ತಕ್ಕಂಥದ್ದಿರುತ್ತೆ. ಮಿಥುನ ರಾಶಿ ಖಂಡಿತವಾಗಿ ಶುಭತ್ವದಿಂದ ಕೂಡಿದೆ ಈ ದಿನ. ತಾವು ಕಾರ್ಯದಲ್ಲಿ ಜಯವನ್ನು ಸಾಧಿಸ್ಕೊಳ್ಳಿ ಈ ದಿನ. ಯಾವುದೇ ಒಂದು ಪೆಂಡಿಂಗ್ ಇಟ್ಟಿರ್ತಕ್ಕಂಥ ಕಾರ್ಯಗಳು ಶುಭದ ದಾರಿಗೆ ಕರ್ಕೊಂಡೋಗ್ತಕ್ಕಂಥ ಯೋಜನೆಗಳಿರ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕತೆ ಒಲವನ್ನು ಜಾಸ್ತಿ ಮಾಡ್ಕೊಳ್ಳಿ, ಎಲ್ಲವೂ ಶುಭತ್ವ ಬರ್ತದೆ. ಕಟಕರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ಆಧ್ಯಾತ್ಮಿಕತೆ ಒಲವು. ಹಣಕಾಸು ವಿಚಾರದಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಮೇಲುಗೈ ಸಾಧಿಸಿದ್ರು ಆಧ್ಯಾತ್ಮಿಕ ವಿಚಾರಕ್ಕೆ ಖರ್ಚು ಮಾಡ್ತೀರಾ. ಕೆಲವೊಂದು ದೇವಸ್ಥಾನಕ್ಕೆ ಡೊನೇಟ್ ಮಾಡ್ತಕ್ಕಂಥ ಸನ್ನಿವೇಶನೂ ಬರ್ತದೆ. ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ದಿನ ಕಟಕ ರಾಶಿಯವರಿಗೆ. ಹಣಕಾಸು ವ್ಯವಹಾರಗಳು ಎಲ್ಲವೂ ಚೆನ್ನಾಗಿ ನಡೆದರೂ ಸಹಿತ ಕೊನೆಯಲ್ಲಿ ಉಳಿತಕ್ಕಂಥದ್ದು ಕಡಿಮೆ ಆಗ್ಬೋದು. ಯಾವುದೋ ದೇವಸ್ಥಾನದವರು ಮತ್ತೊಂದರು ಏನೋ ಬರ್ತಾರೆ, ಗುರು ಸರ್ ಈ ಥರದ್ದೊಂದು ನಾವು ಮಾಡ್ತಾ ಇದ್ದೀವಿ, ಕೊಟ್ಟು ಬಿಡ್ತೀರಾ ಪೂರ್ತಿ. ಆ ಥರದ ಮನೋಭಾವತೆ ಜಾಸ್ತಿ ಆಗ್ತದೆ. ದೈವಿಕ ವಿಚಾರಗಳಲ್ಲಿ ನಿಮಗೆ ಈ ದಿನ ಒಂದು ಆಲೋಚನೆಗಳು, ಕಾರ್ಯಗಳು ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಯಾರು ಕಟಕ ರಾಶಿಯವರಿಗೆ ವಿದೇಶ ಪ್ರಯಾಣಗಳಲ್ಲಿ ವ್ಯವಹಾರ ಇಟ್ಕೊಂಡಿದ್ದೀರಾ ಅಥವಾ ಏನೋ ಈ ಒಂದು ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರು, ವ್ಯವಹಾರದಲ್ಲಿ ಇರ್ತಕ್ಕಂಥವ್ರಿಗೆ ಖಂಡಿತ ಒಂದಷ್ಟು ಶುಭದ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರವಾಗಿ ಕಟಕ ರಾಶಿಯವರ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ದುಡುಕಿನ ನಿರ್ಧಾರಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಇವತ್ತು ಎಲ್ಲ ದಾನವನ್ನು ಕೊಟ್ಟು ಝೀರೋ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಶುಭತ್ವ ಆಗ್ತದೆ. ಸಿಂಹರಾಶಿಯ ವಿಚಾರ. ಸಿಂಹರಾಶಿಯವರಿಗೆ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಎಲ್ಲ ಕಾರ್ಯದಲ್ಲೇ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಅತಿಯಾಗಿರ್ತಕ್ಕಂಥ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡಿದ್ರು ಲಾಭ ಬರ್ತಕ್ಕಂಥ ದಿನ. ಖಂಡಿತವಾಗಿ ಸಹೋದರರಿಂದ ಲಾಭವನ್ನು ಕಾಣ್ತಕ್ಕಂಥದ್ದು. ಹಾಗೆ ಈ ಸಿಂಹರಾಶಿಯ ವಿಚಾರ ಅತಿಯಾದಂಥ ಎಕ್ಸ್ಪೆಕ್ಟೇಷನ್ನು ಸ್ವಲ್ಪ ಮಟ್ಟಿಗೆ ನಿಮ್ಮ ಸಮಸ್ಯೆಯನ್ನು ತರ್ತದೆ. ಗಜಕೇಸರಿ ಯೋಗ ಮಾರಕದಲ್ಲಿದೆ. ಮಾರಕ 5, 8ರ ಅಧಿಪತಿಯ ಜೊತೆಯಲ್ಲಿದ್ದಾನೆ. ಈ 11ರ ಸ್ಥಾನ ಎಲ್ಲ ಥರದ ಲಾಭವನ್ನು ಕೊಟ್ಟರೂ ಆರೋಗ್ಯವನ್ನು ಕೊಟ್ಟರೂ ಒಂದು ರೀತಿಯಾಗಿ ಮಾರಕತ್ವವನ್ನು ಕೊಡ್ತದೆ. ಅತಿ ಆಸೆ, ಯಾಕೆಂದರೆ ಕುಜ ಲಗ್ನದಲ್ಲಿದ್ದಾನೆ. ಕುಜ ಸರ್ವೇ ಸಾಮಾನ್ಯಕ್ಕೆ ತುಂಬ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಕುಜಂದು.
ಆ ತುಂಬ ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರ್ತದೆ. ಅದರ ವಿಚಾರವಾಗಿ ಜಾಗರೂಕತೆ. ಯಾಕೆಂದರೆ ಲಗ್ನಾಧಿಪತಿ 12ರ ಸ್ಥಾನದಲ್ಲಿದ್ದಾನೆ, ಬುಧಾದಿತ್ಯ ಯೋಗ ಲಾಭಾಧಿಪತಿ ಜೊತೆಯಲ್ಲಿದ್ದಾನೆ. ಬಂದರೂ ಸಹಿತ ಉಳಿಯೋದು ಕಷ್ಟ. ಲಾಭ ಬರ್ತದೆ ವ್ಯಾವಹಾರಿಕವಾಗಿ, ಎಲ್ಲವಂದರೂ ಬಂದು ಸಹಿತ ಉಳಿಯೋದು ಕಷ್ಟ ಆಗ್ತದೆ. ನೀವು ಸಹಿತ ಸಾಧ್ಯವಾದರೆ ಚಪಾತಿಯನ್ನು ಬಡವರಿಗೆ ದಾನವನ್ನು ಮಾಡಿ, ಅಥವಾ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಅಲ್ಲಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಒಂದು ಸ್ಟೇಟಸನ್ನು ಮೇಂಟೈನ್ ಮಾಡ್ತಕ್ಕಂಥ ಕಾಲ. ಅಂದರೆ ಅರ್ಥಾತ್ ನಿಮ್ಮ ಪೊಸಿಷನ್, ಒಂದು ಹುದ್ದೆಯಲ್ಲಿ ಒಂದು ನೀವು ಅಥಾರಿಟಿಯನ್ನು ಕಾಣ್ತಕ್ಕಂಥದ್ದು ಇರುತ್ತೆ. ನೀವು ಒಂದು ಯೂನಿಟನ್ನು ಮ್ಯಾನೇಜ್ ಮಾಡ್ಬೋದು, ಅಥವಾ ಯಾವುದೋ ಒಂದು ಗ್ರೂಪಲ್ಲಿದ್ದೀರಿ, ಆ ಗ್ರೂಪನ್ನು ಮ್ಯಾನೇಜ್ ಮಾಡ್ಬೋದು, ಅಥವಾ ಯಾವುದೋ ಒಂದು ಕೆಲಸದಲ್ಲಿ ಮುಂದಾಳತ್ವವನ್ನು ವಹಿಸ್ಬೋದು. ಈ ರೀತಿಯಾದಂಥ ಕೆಲಸಗಳು ಬರುತ್ತೆ. ವೈವಾಹಿಕ ಜೀವನ ಕೊಂಚ ಫ್ಲಕ್ಚುಯೇಟಿಂಗ್ ಇರತಕ್ಕಂಥ ದಿನ. ಆದರೆ ಹುದ್ದೆಯಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥದ್ದು ಇರುತ್ತೆ. ತಾವು ರಾಜಕೀಯವಾಗಿರ್ತಕ್ಕಂಥ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ಇವೆಲ್ಲ ವಿಚಾರದಲ್ಲಿ ನಿಮಗೆ ಲಾಭವನ್ನು ಕಾಣ್ತಕ್ಕಂಥ ದಿನ ಕನ್ಯಾ ರಾಶಿಯವ್ರಿಗೆ. ವಿದ್ಯಾರ್ಥಿಗಳು ಕೂಡ ಅತ್ಯಂತ ಶುಭದ ಕಾಲ. ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಇದೆ, ಮತ್ತೊಂದು ಯಾವುದಾದ್ರು ಎಕ್ಸಾಮ್ ಬರಿತಾ ಇದ್ದೀನಿ, of course is a very good day ಕೂಡ ಕನ್ಯಾ ರಾಶಿ. ತುಂಬ ಚೆನ್ನಾಗಿದೆ, ಒಳ್ಳೆಯದಾಗಲಿ. ತುಲಾರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಒಂದು ಬದಲಾವಣೆ, ಕಷ್ಟ ಇತ್ತು, ಒಂದು ಬದಲಾವಣೆ ಕಾಣ್ತಕ್ಕಂಥ ದಿನ. ಸಂಚಾರ, ಹಾಗೆ ಭಾಗ್ಯದಲ್ಲಿ ಗುರು, ಭಾಗ್ಯಾಧಿಪತಿ, ಹಣಕಾಸು ಇದ್ದಕ್ಕಿದ್ದಾಗೆ ಧನಾಗಮ ಅಥವಾ ಶುಭ ಆಗ್ತಕ್ಕಂಥದ್ದು, ಸಹಾಯ ಕಷ್ಟದಲ್ಲಿರ್ತಕ್ಕಂಥ ನಿಮಗೆ ಯಾವುದಾದ್ರೂ ಒಂದು ಮುಖೇನ ಸಹಾಯ ಸಿಗ್ತಕ್ಕಂಥದ್ದು ಇರುತ್ತೆ. ಸೋಂಬೇರಿತನವನ್ನು ಬಿಟ್ಟು ನೀವು ಕೆಲಸದಲ್ಲಿ ಪ್ರವೃತ್ತರಾದರೆ ವಿಶೇಷವಾಗಿರ್ತಕ್ಕಂಥ ರಾಜಯೋಗ, ನಿಮ್ಮ ಆಸೆ ಆಕಾಂಕ್ಷೆಗಳು ದಿಢೀರಾಗಿ ಏನಪ್ಪ ಇದ್ದಕ್ಕಿದ್ದಾಗೆ ಈಗಾಗೋಯಿತು ಅಂತಕ್ಕಂಥದ್ದು ನಿಮಗೆ 100% ಗೋಚರ ಆಗುತ್ತೆ. ತುಲಾರಾಶಿಯವರಿಗೆ ಶುಭತ್ವ ಇದೆ. ಸಾಧ್ಯವಾದಷ್ಟು ರಾಯರ ಕುರಿತು ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ಖಂಡಿತ ಶುಭ ಆಗ್ತದೆ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ನೋಡಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಶುಭತ್ವ ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರ್ಬೋದು, ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು. ಎರಡೂ ರೀತಿಯಾದಂಥ ಒಂದು ದಿನಮಾನಗಳು ನಡೀತಕ್ಕಂಥದ್ದು ಇರ್ತದೆ. ಯಾರಿಗೆ? ವೃಶ್ಚಿಕ ರಾಶಿಯವರಿಗೆ. ಸಾಧ್ಯವಾದಷ್ಟು ಕೋಪಕ್ಕೆ ಬುದ್ಧಿಯನ್ನು ಕೊಡಬೇಡಿ ದಿನ. ಸ್ವಲ್ಪ ಸಾತ್ವಿಕವಾಗಿ ಆಲೋಚನೆಗಳನ್ನು ಮಾಡ್ಕೊಳ್ಳಿ. ಇದ್ದಕ್ಕಿದ್ದಾಗೆ ಕೋಪದಿಂದ ಅನರ್ಥಗಳು ಬರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಗುರು ಹಿರಿಯರೊಟ್ಟಿಗಿನ ವ್ಯಾಜ್ಯಗಳಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ತಾಯಿಯೊಟ್ಟಿಗಿನ ಸಂಬಂಧದಲ್ಲಿ ಸ್ವಲ್ಪ ಬಿರುಕಾಗ್ತಕ್ಕಂಥ ಸನ್ನಿವೇಶ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತಾ ಇದೆ. ಸ್ವಲ್ಪ ಧಾರ್ಮಿಕತೆಯ ಒಲವನ್ನು ಬೆಳೆಸ್ಕೊಂಡ್ರೆ ಉತ್ತಮ ಆಗ್ತದೆ. ಸಾಧ್ಯವಾದರೆ ಶಿವನಿಗೆ ಚಂದನದ ಅಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸಂಗಾತಿಯಿಂದ ಲಾಭವನ್ನು ಪಡಿತಕ್ಕಂಥ ದಿನ. ಜೊತೆಗೆ ಇವತ್ತು ಹೊಸ ಬಿಸ್ನೆಸ್ ಮೋಡಿರ್ತಕ್ಕಂಥ ದಿನ. ಆದರೆ ಕೆಲವೊಂದು ಅವಮಾನಗಳನ್ನು ಎದುರಿಸ್ತಕ್ಕಂಥ ದಿನ ಕೂಡ ಆಗ್ತದೆ ಧನುರಾಶಿಯವರಿಗೆ. ದಾಂಪತ್ಯದಲ್ಲಿ ವಿರಸಗಳು ಕೆಲವೊಂದು ಬರ್ತಕ್ಕಂಥದ್ದು, ನಿಮಗೆ ಲಾಭವನ್ನು ತಂದರೂ ವಿರಸಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ.
ಗುರುವಿನ ಅನುಗ್ರಹ ಇದೆ. ಆದರೂ ಸಹಿತ ಸಪ್ತಮ ಕೇಂದ್ರವಾದರೂ ಸಹಿತ ಕೆಲವೊಂದು ಅಷ್ಟಮಾಧಿಪತಿ ಜೊತೆಯಲ್ಲಿ ಗುರು ಇದ್ದಾನೆ, ಗಜಕೇಸರಿ ಯೋಗವಿದೆ, ಎಲ್ಲ ಶುಭತ್ವ. ನೀವು ಯಾವುದಾದ್ರೂ ಒಂದು ಜನತೆಯನ್ನು ಕುರಿತು ಮಾತಾಡ್ತಿರ್ತೀರಿ, ಧನುರಾಶಿಯಲ್ಲಿರ್ತಕ್ಕಂಥವ್ರು, ಅಥವಾ ಜನಗಳನ್ನು ಕುರಿತು ಇಂಟ್ರಾಕ್ಷನ್ ಯಾವುದಾದ್ರೂ ಒಂದು ಬಿಸ್ನೆಸ್ಸಲ್ಲಿ ಇರ್ತೀರಿ, ಅದಕ್ಕೆಲ್ಲ ಶುಭತ್ವವಿದೆ. ಆದರೆ ಕೆಲವೊಂದು ತಪ್ಪಿನ ಮಾರ್ಗಗಳಿಂದ, ನಿಮ್ಮ ಕೋಪದ ಮತ್ತೊಂದರ ಮಾರ್ಗಗಳಿಂದ ಅವಮಾನಗಳನ್ನು ಎದುರಿಸ್ತಕ್ಕಂಥ ದಿನ ಸಹಿತವಾಗ್ತದೆ. ಸಾಧ್ಯವಾದಷ್ಟು ರಾಯರ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ. ಆ ಥರದ ಸನ್ನಿವೇಶಗಳು ನಿರ್ಮಾಣವಾದಾಗ ಅದರ ತತ್ವವನ್ನು ಕಡಿಮೆ ಮಾಡ್ಕೊಳ್ಳಿ. ಸಾಂಸಾರಿಕ ಜೀವನದಲ್ಲೂ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಹೊಸ ಸಂಗಾತಿ ಅಥವಾ ಹೊಸ ವಿಚಾರಗಳನ್ನು ಈ ದಿನ ಮಾತುಕತೆಯ ಮೂಲಕ ಒಂದು ಮದುವೆ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ ನಡೀತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವ್ರಿಗೆ ತಮ್ಮ ಕೆಲಸದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥ ದಿನ, ಆದರೆ ಸಾಲದ ಒತ್ತಡ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಆರೋಗ್ಯದಲ್ಲಿ ಕೂಡ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಕೆಲವೊಂದು ನಷ್ಟಗಳು ಕಾಣಿಸ್ತಾ ಇದೆ ಈ ದಿನ. ಯಾರಿಗೆ? ಮಕರ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟಗಳನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಸಂಗಾತಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥದ್ದು, ಅದಕ್ಕೆ ಖರ್ಚುಗಳಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಮಕರ ರಾಶಿಯವ್ರಿಗಿರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮದ ದಿನವಲ್ಲ, ಅಷ್ಟೊಂದು ಶುಭತ್ವ ಇಲ್ಲ. ಕೆಲಸ ಹುಡುಕ್ತಾ ಇದ್ದೀನಿ ಅಂತಕ್ಕಂಥವ್ರಿಗೆ ಕೆಲಸದ ಮಾರ್ಗವಾಗಿ ಶುಭತ್ವವನ್ನು ಕಾಣ್ತಕ್ಕಂಥದ್ದು ಮಕರ ರಾಶಿಯವ್ರಿಗಿದೆ. ಇನ್ನು ಮಿಕ್ಕ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ದಿನ. ಒಂದು ವಿಚಾರ, ಮಕರ ರಾಶಿಯವರು ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಮಾಡ್ಕೋಬೇಡಿ, ಈ ದಿನ ಸ್ವಲ್ಪ ಸಮಸ್ಯೆ ಆಗ್ತದೆ. ಸಾಧ್ಯವಾದಷ್ಟು ಸಾತ್ವಿಕತೆಯನ್ನು ನೋಡಿ. ಹಾಗೆ ಜೊತೆಗೆ ಸಾಧ್ಯವಾದರೆ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತ ಈ ದಿನ ಭಾಳ ವಿಶೇಷವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ತುಂಬ ಶುಭ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ಬಾಸ್ ಕಿರಿಕಿರಿ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಅದರ ವಿಚಾರವಾಗಿ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಕೆಂಪು ಕಲ್ಸಕ್ಕರೆಯನ್ನು ಈ ದಿನ ತಾವು ಆಂಜನೇಯ ದೇವಸ್ಥಾನದಲ್ಲಿ ತಾವು ಹಂಚಿ ಓಂ ಮಂಗಾರಕಾಯ ನಮಃ ಮಂತ್ರಗಳನ್ನು ಪಠನೆ ಮಾಡಿ ಶುಭ ಆಗ್ತದೆ. ಕುಂಭರಾಶಿಯ ವಿಚಾರದಲ್ಲಿ ಕುಂಭರಾಶಿಯವರಿಗೆ ಅಗ್ರೆಸಿವ್ ಆಗಿ ಏನಾದರೂ ಸಾಧಿಸಬೇಕು ಅಂತಕ್ಕಂಥ ಮನೋಭಾವ ಬರ್ತದೆ. ವ್ಯಾಪಾರ ಆಗಿರ್ಬೋದು ಅಥವಾ ಜನಗಳ ಒಂದು ಇದಾಗಿರ್ಬೋದು, ಅಗ್ರೆಸಿವ್ ಆಗಿ ಫಾಸ್ಟಾಗಿ ವರ್ಕ್ ಮಾಡಬೇಕು ಅಂತಕ್ಕಂಥ ಮನೋಭಾವ ಬರ್ತದೆ. ಕುಂಭರಾಶಿ ದಾಂಪತ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಪ್ರೀತಿಯಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಶುಭತ್ವವಿದ್ದರೂ ಸಹಿತ ಯಾವುದಾದ್ರೂ ಒಂದು ಡಿಸ್ಟರ್ಬೆನ್ಸಿಂದ ಸಮಸ್ಯೆಗಳು ಬರ್ತದೆ.
ಇಲ್ಲಿ ಕುಂಭರಾಶಿಯವರು ಆತುರದ ನಿರ್ಧಾರಗಳನ್ನು ಈ ದಿನ ತಗೋಬೇಡಿ. ಬಿಸ್ನೆಸ್ಸಲ್ಲಾಗಿರ್ಬೋದು, ದಾಂಪತ್ಯದಲ್ಲಾಗಿರ್ಬೋದು, ಪ್ರೀತಿಯ ವಿಚಾರದಲ್ಲಾಗಿರ್ಬೋದು, ಇದನ್ನು ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಬೇಕು ಕುಂಭರಾಶಿ. ಬಟ್ ಅಫ್ಕೋರ್ಸ್ ಚೆನ್ನಾಗಿರತಕ್ಕಂಥ ದಿನನೇ, ಆದರೆ ಸ್ವಲ್ಪ ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದಿರೋದ್ರಿಂದ ರಾಯರ ಕುರಿತು ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಈ ದಿನ ಸಾಧ್ಯವಾದರೆ ಹಳದಿ ವಸ್ತ್ರಗಳನ್ನು ಧರಿಸ್ತಕ್ಕಂಥ ಕೆಲಸವನ್ನು ಮಾಡಿ ಕುಂಭರಾಶಿಯವ್ರಿಗೆ. ಮಿಕ್ಕ ವಿಚಾರದಲ್ಲಿ ಜಯಶೀಲರಾಗ್ತೀರಿ. ಕೊನೆಯದಾಗಿ meena rashi. meena rashi ಈ ದಿನ ಭಾಳ ವಿಶೇಷತೆಯನ್ನು ನಾವು ನೋಡಿದಾಗ ಒಂದು ರೀತಿಯಾಗಿ ಹಣಕಾಸಿನ ವಿಚಾರದಲ್ಲಿ ಒಂದು ಏನೋ ಲೋನ್ ಅಪ್ಲೈ ಮಾಡಿದ್ದೀನಿ ಬ್ಯಾಂಕಲ್ಲಿ, ಆ ಬ್ಯಾಂಕ್ ಲೋನ್ ಬಿಡುಗಡೆ ಆಗ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಕೆಲವೊಂದು ಸಾಲಗಾರರ ವಿಚಾರದಲ್ಲಿ ಸಾಲ ಮಾಡಿದ್ದೆ, ಸಾಲ ಜಾಸ್ತಿ ಆಗಿದೆ. ನಿಮಗೆ ಈ ದಿನ ಮನಸ್ಥಿತಿ ಹೇಗಿರುತ್ತೆ ಅಂದರೆ, ಅಟ್ಲೀಸ್ಟ್ ಮನೆಯನ್ನು ಪ್ಲೆಜ್ ಮಾಡಿ ಆ ಸಾಲ ತೀರಿಸ್ಬಿಡೋಣ ಅಂತಕ್ಕಂಥ ಮನೋಭಾವದ ಬರ್ಬೋದು, ಅಥವಾ ಆಸ್ತಿಯನ್ನು ಪ್ಲೆಡ್ಜ್ ಮಾಡಿ ಆ ಸಾಲ ತೀರಿಸ್ಬಿಡೋಣ ಅಂತ ಬರ್ಬೋದು. ಕೆಲಸದ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತೀರಿ, ಆದರೆ ಸಾಲದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಈ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆ ಬರುತ್ತೆ. ಆದರೆ ಮೀನರಾಶಿಯವರು ಕೋರ್ಟ್ ಕಚೇರಿಯ ಮೂಲಕ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಮನೆಯ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ ಕೋರ್ಟ್ ಕಚೇರಿಯಲ್ಲಿ ಸಮಸ್ಯೆ ಆಗ್ತಾಯಿತ್ತು. ಬಟ್ ಅಫ್ಕೋರ್ಸ್ ಮೀನರಾಶಿಯವರಿಗೆ ಇದರಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥ ದಿನ. ಅವ್ರಿಗೆ ಅದರ ಒಂದು ತತ್ವದ ಅಂದರೆ ಜಯವನ್ನು ಸಾಧಿಸ್ತಕ್ಕಂಥದ್ದು ಸಂಧಾನದ ಮೂಲಕ ಅಥವಾ ಮತ್ತೊಂದು ಮಾತುಕತೆಯ ಮೂಲಕ ಒಂದು ಗೆಲುವನ್ನು ಸಾಧಿಸ್ತಕ್ಕಂಥ ದಿನಮಾನಗಳು ಕೂಡ ಇದೆ. ಅದರಿಂದ ನಿಮಗೆ ನೆಮ್ಮದಿ ವಾತಾವರಣ ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ನಿಮಗೂ ಕೂಡ ಈ ಒಂದು ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಒಳ್ಳೆಯದಾಗಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ನೋಡಿ, ಭಾಳ ಮುಖ್ಯ ವಿಚಾರವಾಗಿ ನಮಗೆ ಇಂದಿನ ಕಾಲದಲ್ಲಿ ಮಕ್ಕಳಿಗೆ ದೃಷ್ಟಿದೋಷ ಆದರೆ ಏನು ಮಾಡ್ತಿದ್ರು? ಹಂಚಿಕಟ್ಟಿ ತಗೊಳ್ತಿದ್ರು, ನೀವಾಳಿಸ್ತಿದ್ರು. ಅದನ್ನು ನೀವಾಳಿಸ್ಬಿಟ್ಟು ಒಂದು ಮೂಲೆಯಲ್ಲಿಟ್ಟು ಅದನ್ನು ಬೆಂಕಿ ಕಡ್ಡಿ ಹಚ್ಚಿ ಅದನ್ನು ಉರಿಸ್ತಾಯಿದ್ರು. ಅದು ಒಂದು ವಿಧಾನ ನಮಗೆಲ್ಲರಿಗೂ ಗೊತ್ತಿದೆ. ಅಥವಾ ಕೆಲವೊಂದು ಏನಾಗೆ ಈ ರಕ್ತ ನೀರು ಮಾಡಿ ಇದನ್ನು ಏನು ಆ ಕೆಂಪು ನೀರನ್ನು ಮಾಡಿಕೊಂಡು ಅದಕ್ಕೆ ನಾವು ಅವ್ರಿಗೆ ನೀವಾಳಿಸಿ ಒಂದು ರಸ್ತೆಗೆ ಚೆಲ್ತಕ್ಕಂಥದ್ದು ಅಥವಾ ಕೆಂಪನ್ನು ಮಾಡ್ಕೊಳ್ತಕ್ಕಂಥದ್ದು, ಏನೇನೋ ಹಲವಾರು ವಿಚಾರಗಳಿತ್ತು. ಆದರೆ ಅತ್ಯಂತ ಸರಳ ವಿಧಾನಗಳಲ್ಲಿ ಇದು ಒಂದು ಮಾಡ್ತಾಯಿದ್ರು. ಇದು ಭಾಳ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ತುಂಬಾ ಕಣ್ಣುದೃಷ್ಟಿಯಾಗಿದೆ, ಮಗು ತುಂಬ ಅಳ್ತಾ ಇದೆ, ತುಂಬ ಕಾಟ ಕೊಡ್ತಾ ಇದೆ, ಯಾಕೋ ಮಲಗ್ತಾ ಇಲ್ಲ ಸರಿಗೆ, ಹಾಲು ಸರಿಯಾಗಿ ಕುಡಿತಾ ಇಲ್ಲ. ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ರೆಮಿಡೀಸ್. ಕೇವಲ ಹತ್ತಿಯನ್ನು ತಗೊಳ್ಳಿ, ಹತ್ತಿ ಗೊತ್ತಿರಬೇಕು ನಿಮಗೆ. ಹತ್ತಿಯಲ್ಲಿ ಗೊಂಬೆಯ ಆಕಾರವಾಗಿ ನಿಮಗೆ ಆ ಒಂದು ಹತ್ತಿಯನ್ನು ನಿರ್ಮಾಣ ಮಾಡಿ, ಜಸ್ಟ್ ಗೊಂಬೆ ಆಕಾರದಲ್ಲಿ ಮನುಷ್ಯ ಹೇಗಿರ್ತದೋ ಹಾಗೆ ಕಾಲು ಕೈ ಸ್ವಲ್ಪ ತಲೆ ಇವೆಲ್ಲ ವಿಚಾರದಲ್ಲಿ ನಾವು ನೋಡಿದ್ದೇವೆ.
ಆ ರೀತಿಯಾಗಿ ಮಾಡಿಕೊಂಡು ಮಗುವಿಗೆ 7 ಬಾರಿ ನೀವಾಳಿಸಿ ಒಂದು ತೇವ ಗೋಡೆಗೆ ಅದನ್ನು ಕಚ್ಚಿ, ನಮ್ಮ ಹಿಂದಿನ ಕಾಲದಲ್ಲಿ ಸ್ವಲ್ಪ ಎಂಜಲನ್ನು ಹಚ್ಚಿ ಕಚ್ತಾಯಿದ್ರು, ನಿಮಗೆ ಗೊತ್ತಿರ್ಬೋದು. ಹಿಂಗಂದು ಅದಕ್ಕೆ ಕಚ್ಚತಕ್ಕಂಥ ವ್ಯವಸ್ಥೆ ಮಾಡ್ತಾಯಿದ್ರು. ಅದನ್ನು ಬೆಂಕಿ ಕಡ್ಡಿ ಅಂದರೆ ಬೆಂಕಿಯಿಂದ ಉರಿಸ್ಬಿಟ್ಟು ಆ ಒಂದು ಬಂದಿರತಕ್ಕಂಥ ಕಾಡಿಗೆಯನ್ನು ಎಡಗಾಲಲ್ಲಿ ತಗೊಂಡು ಆ ಕೈಯಿಂದ ತಿರ್ಗಾ ಈ ಅಂಗುಷ್ಟದಿಂದ ಆ ಮಗುವಿಗೆ ಹಣೆಗೆ ಇಡ್ತಾಯಿದ್ರು. ಇದು ಪರಿಣಾಮಕಾರಿಯಾಗಿ ಕಣ್ಣುದೃಷ್ಟಿಯನ್ನು ನಿವಾರಣೆಯನ್ನು ಮಾಡ್ತಿತ್ತು. ಎಷ್ಟು ಸರಳವಾಗತಕ್ಕಂಥ ವಿಚಾರಗಳನ್ನು ಇಂದಿನ ಕಾಲದಲ್ಲಿ ಇಟ್ಟಿದ್ದಾರೆ. ಅದರಿಂದ ಮಗುವಿನ ಕಣ್ದೃಷ್ಟಿ ನಿವಾರಣೆಯಾಗಿ ಯಥಾಸ್ಥಿತವಾಗಿ ಆರೋಗ್ಯ ಮತ್ತೊಂದರಲ್ಲಿ ವಿಚಾರದಲ್ಲಿ ಏಳಿಗೆಯನ್ನು ಸಾಧಿಸ್ತಾ ಇತ್ತು. ಜಸ್ಟ್ ಈ ಇನ್ಫಾರ್ಮೇಷನ್ ನಿಮಗೆ ಕೊಟ್ಟಿದ್ದೇನೆ. ಖಂಡಿತ ಯಾರಿಗೆ ಈ ಥರ ಸಮಸ್ಯೆ ಇದೆಯೋ ಮಗುವಿಗೆ ಎಲ್ಲೂ ಹೋಗಬೇಡಿ, ನಿಮ್ಮ ಮನೇಲಿ ಹತ್ತಿ ಇರ್ತದೆ, ಹತ್ತಿಗೆ ಈ ಥರ ಒಂದು ಗೊಂಬೆ ಆಕಾರವನ್ನು ಮಾಡಿಕೊಂಡು ಈ ಥರ ಕೆಲಸವನ್ನು ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ನಿಮಗೆ ಶುಭತ್ವ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.